ಜೂನ್ ಒಂಬತ್ತಕ್ಕೆ ಪ್ರಧಾನಿಯಾಗಿ ನರೇಂದ್ರ ಮೋದಿ ಪ್ರಮಾಣ ವಚನ. ಸತತ ಮೂರನೇ ಬಾರಿಗೆ ಪ್ರಧಾನಿಯಾಗಿ ಮೋದಿ ಪದಗ್ರಹಣ. ಎನ್ಡಿಎ ಮಿತ್ರ ಪಕ್ಷಗಳ ಬಲದೊಂದಿಗೆ ಬಿಜೆಪಿಗೆ ಮತ್ತೆ ಅಧಿಕಾರ. ಜೂನ್ ಎಂಟಕ್ಕೆ ನಿಗದಿಯಾಗಿದ್ದ ಪದಗ್ರಹಣ ಜೂನ್ ಒಂಬತ್ತಕ್ಕೆ ಮುಂದೂಡಿಕೆಯಾಗಿದೆ. ಭಾನುವಾರ ಸಾಯಂಕಾಲ ಆರು ಗಂಟೆಗೆ ರಾಷ್ಟ್ರಪತಿ ಭವನದಲ್ಲಿ ಪದಗ್ರಹಣ ಇರುತ್ತೆ. ಬಿಜೆಪಿ ಜೊತೆಗೆ ಮೋದಿ ಜೊತೆಗೆ ಬಿಜೆಪಿ ಎನ್ಡಿಎ ಪಕ್ಷಗಳಿಂದ ಸಚಿವರ ಪ್ರಮಾಣ ವಚನ, ವಿದೇಶಿ ಗಣ್ಯರಿಗೂ ಕೂಡ ಆಹ್ವಾನ ನೀಡಿದೆ ಸರ್ಕಾರ. prashant, ಮೂರನೇ ಬಾರಿ ಪ್ರಧಾನಿಯಾಗಿ ಪ್ರಧಾನಿ ಪ್ರಧಾನಿಯಾಗಿ ನರೇಂದ್ರ ಮೋದಿ ಪ್ರಮಾಣ ವಚನ ಸ್ವೀಕಾರ ಮಾಡೋರಿದ್ದಾರೆ.
ನೋಡಿ, ಭಾರತದ ಇತಿಹಾಸದಲ್ಲಿ ಮೂರು ಮೂರು ಬಾರಿ ಪ್ರಧಾನಮಂತ್ರಿ ಆದವರು ಮೂರನೇವರು.
ಹ್ಮ್
ಆದರೆ ಸತತ ಮೂರು ಬಾರಿ ಪ್ರಧಾನಮಂತ್ರಿ ಆಗ್ತಿರೋರು ಪಂಡಿತ್ ಜವಾಹರ್ಲಾಲ್ ನೆಹರು ನಂತರ ನರೇಂದ್ರ ಮೋದಿ.
ನರೇಂದ್ರ ಮೋದಿ.
ಸಾವಿರದ ಒಂಬೈನೂರ ಐವತ್ತೆರಡು ಮೊದಲ ಚುನಾವಣೆ, ಐವತ್ತೇಳು, ಎರಡು, ಅರವತ್ತೆರಡು ಮೂರು ಚುನಾವಣೆಗಳಲ್ಲಿ ಗೆದ್ದು ಪಂಡಿತ್ ನೆಹರು ಪ್ರಧಾನಮಂತ್ರಿಯಾಗಿದ್ದರು ಸ್ವತಂತ್ರ ನಂತರದ ಸಂದರ್ಭದಲ್ಲಿ.
ಎರಡು
ನಂತರ ಅರವತ್ತೇಳು, ಎಪ್ಪತ್ತೆರಡು ಎರಡು ಬಾರಿ ಇಂದಿರಾ ಗಾಂಧಿ ಪ್ರಧಾನಮಂತ್ರಿ ಆದರು. ನಂತರ ತುರ್ತು ಪರಿಸ್ಥಿತಿಯಲ್ಲಿ ಜನತಾ ಪಾರ್ಟಿ ಅಧಿಕಾರಕ್ಕೆ ಬಂತು. ಎಂಬತ್ತರಲ್ಲಿ ಜನತಾ ಪಾರ್ಟಿಯ ಸರ್ಕಾರ ಕೊಲ್ಯಾಪ್ಸ್ ಆದ ನಂತರ ಇಂದಿರಾ ಗಾಂಧಿ ಮತ್ತೊಮ್ಮೆ ಪ್ರಧಾನಮಂತ್ರಿ ಆದರು, ಚುನಾವಣೆ ಗೆದ್ದು. ಎಂಬತ್ತ ನಾಲ್ಕರಲ್ಲಿ ಅನ್ಫಾರ್ಚುನೇಟ್ಲಿ ಅವರ ಹತ್ಯೆ ಆಯಿತು, ರಾಜೀವ್ ಗಾಂಧಿ ಪ್ರಧಾನಮಂತ್ರಿ ಆದರು. ಆದರೆ ಪಂಡಿತ್ ನೆಹರು ಮತ್ತು ಇಂದಿರಾ ಗಾಂಧಿ ನಂತರ ಯಾರೂ ಚುನಾವಣೆಯಲ್ಲಿ ಈ ರೀತಿ ಗೆದ್ದು ದೇಶದ ಮೂರನೇ ಪ್ರಧಾನಮಂತ್ರಿ, ಮೂರನೇ ಬಾರಿ ಪ್ರಧಾನಮಂತ್ರಿ ಆದವರಿಲ್ಲ. ನರೇಂದ್ರ ಮೋದಿ ಆ ಮಟ್ಟಕ್ಕೆ ಸತತವಾಗಿ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ತಿದ್ದಾರೆ. ಇದು ಹೌದು, ಒಂದು ಮತ್ತು ಎರಡನೇ ಅವಧಿಯಲ್ಲಿ ನರೇಂದ್ರ ಮೋದಿ ಒಂದು ಭರ್ಜರಿ ಬಹುಮತದೊಂದಿಗೆ ಬಂದಿದ್ದರು. ಈ ಬಾರಿ ಈಗ ಅವರ ಸಂಖ್ಯೆ ಕಡಿಮೆ ಅಂದಾಕ್ಷಣ ಅವರ ಜನಪ್ರಿಯತೆ ಹೋಗಿಬಿಡ್ತು ಅನ್ನೋದೆಲ್ಲ ಆಗಿಲ್ಲ.
ಹ್ಮ್
ಯಾಕಂದರೆ ನಾವು ನೋಡಿದ್ವಿ, ಕರ್ನಾಟಕ, ತೆಲಂಗಾಣ, ಒಡಿಸ್ಸಾ, ಮಧ್ಯಪ್ರದೇಶ್, ಗುಜರಾತ್, ದಿಲ್ಲಿ, ಛತ್ತೀಸ್ಗಢ, ಜಾರ್ಖಂಡ್ ಈ ರಾಜ್ಯಗಳಲ್ಲಿ ಪ್ರಧಾನಮಂತ್ರಿಗಳ ಕಾರಣದಿಂದ, ಮೋದಿ ವರ್ಚಸ್ಸಿನ ಕಾರಣದಿಂದ B J P ninety ninety five percent hundred ಪರ್ಸೆಂಟ್ವರೆಗೆ seat ಪಡೆದಿದೆ.
ಹ್ಮ್ ಹ್ಮ್
ಆದರೆ ಸಮಸ್ಯೆ ಆಗಿದ್ದು ಮುಖ್ಯವಾಗಿ ನಾಲ್ಕು ರಾಜ್ಯಗಳಲ್ಲಿ, ಉತ್ತರ ಪ್ರದೇಶ್, ಹರಿಯಾಣ, ರಾಜಸ್ಥಾನ್.
ಉತ್ತರ ಪ್ರದೇಶ.
ಹರಿಯಾಣದ್ದು ಮಾರ್ಜಿನಲ್ ಅನ್ನಿ, ರಾಜಸ್ಥಾನ್, ಉತ್ತರ ಪ್ರದೇಶ್ ಮತ್ತು ಪಶ್ಚಿಮ ಬಂಗಾಳ.
ಹ್ಮ್ ಹ್ಮ್ ಹ್ಮ್
ಪಶ್ಚಿಮ ಬಂಗಾಳದಲ್ಲಿ ಸೀಟ್ಗಳ ಸಂಖ್ಯೆನೂ ಜಾಸ್ತಿ ಆಗಲಿಲ್ಲ, ಕಡಿಮೆ ಆಯಿತು. ಆ ಕಾರಣದಿಂದ ಶಾರ್ಟ್ ಆಫ್ ಮೆಜಾರಿಟಿಯಲ್ಲಿ ನರೇಂದ್ರ ಮೋದಿ ಅಧಿಕಾರವನ್ನು ಹಿಡಿದಿದ್ದಾರೆ. ಮುಖ್ಯ ಪ್ರಶ್ನೆ ಏನು ನರೇಂದ್ರ ಮೋದಿ ಅಂದರೆ, ಅವರ persona, is a strong leader. ಯಾಕೆ ಬಿ ಜೆ ಪಿಯ ನಾಯಕರು ಬಿಡಿ, ಮತದಾರರು ಯಾಕೆ ನರೇಂದ್ರ ಮೋದಿಯನ್ನು ಇಷ್ಟಪಡ್ತಾರೆ? ಬಿ ಜೆ ಪಿಗೆ ಓಟ್ ಹಾಕಿರುವ ಮತದಾರರಲ್ಲಿ ಮೂವತ್ತೈದು ಪರ್ಸೆಂಟ್ ಜನ ಅಂದರೆ ಬಿ ಜೆ ಪಿಯ ಕೋರ್ ವೋಟರ್ಸ್ ಹೇಳ್ತಾರೆ, ನಾವು ನರೇಂದ್ರ ಮೋದಿ ಕಾರಣದಿಂದ ಬಿ ಜೆ ಪಿಗೆ ಓಟ್ ಹಾಕ್ತಿದ್ದೀವಿ ಅಂತ.
ಹ್ಮ್ ಹ್ಮ್ ಹ್ಮ್
ಯಾಕೆ ನರೇಂದ್ರ ಮೋದಿಗೆ ಓಟ್ ಹಾಕ್ತಾರೆ ಅಂದರೆ, he he can take strong decisions, he can deliver, he has that integrity, ಆ ಕಾರಣದಿಂದ.
hmm ಹ್ಮ್
ಬಟ್ ಅವರ ಸ್ವಭಾವಕ್ಕೆ ವ್ಯತಿರಿಕ್ತವಾಗಿರ್ತಕ್ಕಂಥ ಸರ್ಕಾರ ಮೂರನೇ ಬಾರಿ ಫಾರ್ಮೇಷನ್ ಆಗ್ತಾಯಿದೆ. It doesn't mean that he cannot manage parties, but ಇಲ್ಲಿಯವರೆಗೆ ಅಂಥ ಅನಿವಾರ್ಯತೆ ಬಂದಿರಲಿಲ್ಲ. ಈಗ ಆ ಅನಿವಾರ್ಯ ಸ್ಥಿತಿಯಲ್ಲಿದ್ದಾರೆ. ಟಿ ಡಿ ಪಿಯನ್ನು, ಜೆ ಡಿ ಯು ಅನ್ನು, ಸಣ್ಣ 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 ಎಂ ಪಿಗಳನ್ನು ಒಬ್ಲೈಜ್ ಮಾಡಬೇಕು ಅನ್ನುವ ಸ್ಥಿತಿಯಲ್ಲಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಈ ಹತ್ತು ವರ್ಷ ಏನಾಗ್ತಾಯಿತ್ತು, ನರೇಂದ್ರ ಮೋದಿ ತಾವು ಡಿಸಿಷನ್ಸ್ಗಳನ್ನು ತೆಗೆದುಕೊಳ್ತಾಯಿದ್ರು, ನೀವು ಇಂಪ್ಲಿಮೆಂಟ್ ಮಾಡಿ ಅಂತ ಹೇಳ್ತಾಯಿದ್ರು. ಈಗ ಹಾಗಾಗಲ್ಲ, ಈಗ ಕನ್ಸಲ್ಟೇಷನ್ ಮಾಡಬೇಕಾಗತ್ತೆ.
ಹ್ಮ್
ಪ್ರಾಯಶಃ ಈ ಇಡೀ ಚುನಾವಣೆಯ ಫಲಿತಾಂಶದ ಒಟ್ಟು ಅರ್ಥ ಏನು ಅಂತಂದರೆ, ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ನೀವು ಜಾಸ್ತಿ ಏಕಪಕ್ಷೀಯ ಏಕ ವ್ಯಕ್ತಿಯ ನಿರ್ಣಯಗಳನ್ನು ತೆಗೆದುಕೊಳ್ತಾ ಇದ್ರಿ, ಸ್ವಲ್ಪ ಕನ್ಸಲ್ಟೇಷನ್ಸ್ ಮಾಡಿ ಅನ್ನೋದು ಇರ್ಬೋದು. ನೀವು ನೀವು ನಂಬರ್ಸ್ಗಳನ್ನು ತೆಗೆದುಕೊಂಡು ವಿಶ್ಲೇಷಣೆ ಮಾಡೋದಾದರೆ ತುಂಬ ಒಂದು ತಾ ನೀವಿಬ್ಬರೇ ಕೂತ್ಕೊಂಡು ನಿರ್ಣಯ ತೆಗೆದುಕೊಳ್ಬೇಡಿ, ಸ್ವಲ್ಪ ನಿಮ್ಮ ಪಾರ್ಟಿಯವರನ್ನು ಕೇಳಿ, ಸ್ವಲ್ಪ ಆರ್ ಎಸ್ ಎಸ್ ಅವರನ್ನು ಕೇಳಿ, ಸ್ವಲ್ಪ ಮಿತ್ರ ಪಕ್ಷಗಳನ್ನು ಕೇಳಿ, ಸ್ವಲ್ಪ ವಿರೋಧ ಪಕ್ಷದವರನ್ನು ಆಲಿಸಿ.
ರೈಟ್.
That is the mandate, that is the message of this ಫಲಿತ. ನೀವು ಆ ಫಲಿತಾಂಶದ ಒಟ್ಟು ಅರ್ಥವನ್ನು ತೆಗೆದ್ರೆ ಸ್ವಲ್ಪ ಮತ್ತೊಬ್ಬರದನ್ನು ಆಲಿಸಿ.
ಬಟ್ ಈ ಬಾರಿ ಮೊ ಇದೇ ಮೊದಲನೇ ಸಲ ಹಿಂಗೆ ಹಿಂಗಿದ್ದೊಂದು ಸರ್ಕಾರ ರಚನೆ ಆಗ್ತಾ ಇರೋದು. ಗುಜರಾತ್ನಲ್ಲಿದ್ದಾಗಲೂ ಕೂಡ ಹಿಂಗಿದ್ದೆಲ್ಲ ಇರಲಿಲ್ಲ. ಸೊ ಮೋದಿ ಇದನ್ನು ಹೆಂಗೆ ಹ್ಯಾಂಡಲ್ ಮಾಡ್ತಾರೆ, ಮಿತ್ರ ಪಕ್ಷಗಳು ಯಾವ ರೀತಿ ಜೊತೆ ಆಗ್ತವೆ, ಎಲ್ಲವೂ
ನೋಡಿ ಭಾವನಾ, ಮೋದಿಯವರಿಗಿರ್ತಕ್ಕಂಥ ಒಂದು ಸಾಮರ್ಥ್ಯವನ್ನು ನೋಡಿದಾಗ ಹ್ಯಾಂಡಲ್ ಮಾಡೋಕ್ಕಾಗಲ್ಲ ಅನ್ನುವ ನಾಯಕತ್ವ ಮೋದಿಯವ್ರದ್ದಲ್ಲ. ಮೋದಿಯೊಬ್ಬ ಫ್ಲೆಕ್ಸಿಬಲ್ ಕೂಡ ಇದ್ದಾರೆ, he can reach out, ಅದೆಲ್ಲವೂ ಇದೆ. ಆದರೆ ಈ ನಿರ್ಣಯಗಳನ್ನು ತೆಗೆದುಕೊಳ್ಳುವಾಗ ಹತ್ತು ವರ್ಷದ ಮೋದಿಗೂ ಈಗಿನ ಮೋದಿಗೂ ಪ್ರೊಸೆಸ್ನಲ್ಲಿ ಅಂತರ ಇರಬೇಕಾಗುತ್ತೆ.
ಅಂತರ ಇರುತ್ತೆ. ಒಂದು
ಆ ಅಂತರವನ್ನು ಹೇಗೆ ನಿಭಾಯಿಸ್ತಾರೆ ಅಂತಕ್ಕಂಥದ್ದು ಮುಖ್ಯ.
ನೋಡಬೇಕಾಗತ್ತೆ. ಒಂದು ಚಿಕ್ಕ ಬ್ರೇಕ್, ಬ್ರೇಕ್ನ ನಂತರ ಪರಿಷತ್ನಲ್ಲಿ ಏನಾಗ್ತಾ ಇದೆ ನೋಡೋಣ ಬ್ರೇಕ್ ಆದ್ಮೇಲೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.